ಇತ್ತೀಚೆಗೆ ಗೋಕರ್ಣಕ್ಕೆ ಭೇಟಿ ನೀಡುವ ಪ್ರವಾಸಿಗರಲ್ಲಿ ಹಲವರ ಅತಿರೇಕದ ವರ್ತನೆಯಿಂದ ಗದ್ದಲ ಗಲಾಟೆಗಳು ಹೆಚ್ಚುತ್ತಿದ್ದು, ಹೆಚ್ಚಾಗಿ ಯುವ ಸಮುದಾಯದವರು ಹೋಟೆಲ್ ರೆಸಾರ್ಟ್ಗಳಲ್ಲಿ ಉಳಿದುಕೊಂಡು ಮೋಜು ಮಸ್ತಿಯ ಅಮಲಿನಲ್ಲಿ ಚಿಕ್ಕ ವಿಷಯಕ್ಕೂ ಹೊಡೆದಾಟ ಮಾಡ್ತಿದ್ದಾರೆ ಎನ್ನಲಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ರೆಸಾರ್ಟ್ ಒಂದರಲ್ಲಿ ಉಳಿದುಕೊಂಡಿದ್ದ ಪ್ರವಾಸಿಗರು ರಾತ್ರಿ ವೇಳೆ ಹೋಟೆಲ್ ಸಿಬ್ಬಂದಿಯೊಂದಿಗೆ ತಗಾದೆ ತೆಗೆದು ಗಲಾಟೆ ನಡೆಯುತ್ತಿರುವಾಗ ಅವರನ್ನ ಸಮಾಧಾನಪಡಿಸಲು ಹೋದ ರೆಸಾರ್ಟ್ ವ್ಯವಸ್ಥಾಪಕನಿಗೆ ಹಲ್ಲೆ ನಡೆಸಿ ಗಾಯಗೊಳಿಸಿದ ಘಟನೆ ನಡೆದಿತ್ತು. ನಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿತ್ತು. ಇಲ್ಲಿ ಪ್ರವಾಸಿಗರು ಕುಡಿದು ಬಂದಿರೋದು ಪರೀಕ್ಷೆಯಿಂದ ಸಾಬೀತಾಗಿತ್ತು. ಬಾಡಿಗೆ ಬೈಕ್ಗಳಲ್ಲಿ ಎಲ್ಲೆಲ್ಲೋ ಸುತ್ತಾಡಿ ಅಪಘಾತ ಆದಾಗ್ಲೂ ಇವರುಗಳಿಗೆ ಕಾನೂನು ತಿಳುವಳಿಕೆ ಕೊಡುವಷ್ಟು ಪ್ರಯತ್ನ ನಡೆಸಿದ್ರೆ ಅಲ್ಲಿಯೂ ಏರಿ ಬರುವ ಪ್ರಸಂಗ ಒದಗಿ ಬರುತ್ತದೆ. ಹಾಗಾಗಿ ಏನೇ ಆದ್ರೂ ಅವರಷ್ಟಕ್ಕೆ ಅವರನ್ನ ಬಿಟ್ಟು ಬಿಡೋದು ನ್ಯಾಯವೇ ಅನ್ನೋದು ಇಲ್ಲಿನವರ ಪ್ರಶ್ನೆ. ಬೇರೆಯವರಿಗೆ ಹಿಡಿದು ವಿಚಾರಿಸಿ ಕೇಸ್ ಹಾಕುವಷ್ಟು ಕಠಿಣತೆ ಇವರ ವಿಷಯದಲ್ಲಿ ತೋರದೇ ಇರೋದು ಇಂಥವರ ಉಡಾಳತೆ ಹೆಚ್ಚಾಗಲು ಕಾರಣವಾಗಿದೆಯೇ ಎನ್ನುವುದು ವಿಮರ್ಶೆಗೆ ಒಳಪಡುತ್ತದೆ. ಸಂಜೆಯಾದ್ರೆ ಕುಡಿದ ನಶೆಯಲ್ಲಿ ಇರುವ ಇವರ ಬಗ್ಗೆ ಚಲನವಲನ ನೋಡಿ ಹಲವು ರೆಸಾರ್ಟ್ನವರು ಕೊಠಡಿಯನ್ನ ಕೇಳಿದ್ರೆ ಹತ್ತಾರು ಬಾರಿ ವಿಚಾರಿಸಿ ಕೊಡುವ ಮಟ್ಟಕ್ಕೆ ಬಂದಿದೆ. ಯಾರು ಎಷ್ಟೊತ್ತಿಗೆ ಹೇಗೆ ವರ್ತಿಸ್ತಾರೆ ಅನ್ನೋದು ತಿಳಿಯದಾಗಿದೆ. ಮಧ್ಯರಾತ್ರಿಯೂ ಊರು ಸುತ್ತಿ ಊಟ ಕೇಳುವ ಜೋಡಿಗಳೇ ಹೆಚ್ಚಿಗೆ ಗರಂ ಆಗುತ್ತಿರೋದು ಯುವ ಸಮೂಹಕ್ಕೆ ತಾಳ್ಮೆ ಇಲ್ಲದಾಗಿದೆಯೇ ಎನ್ನುವ ಹಾಗಾಗಿದೆ. ಒಟ್ಟಾರೆ ಪ್ರವಾಸೋದ್ಯಮ ಅಂತ ಜೀವನ ಕಟ್ಟಿಕೊಳ್ಳುವ ಇಲ್ಲಿನ ರೆಸಾರ್ಟ್ ಹೋಮ್ ಸ್ಟೇಯವರಿಗೆ ಬರುವ ಕಿರಿಕ್ ಜನರಿಂದ ನೆಮ್ಮದಿಯೇ ಇಲ್ಲವಾಗಿದ್ದು, ಇನ್ನು ಹೊಡೆದಾಟ ಬಡಿದಾಟ ಮಾಡಿ ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ಕೋರ್ಟ್ಗೆ ಸುತ್ತಾಡೋದು ಯಾರು, ಎಲ್ಲಿದೆ ಸಮಯ ಅನ್ನುವವರು ಇವರಲ್ಲೇ ರಾಜಿ ಸಂಧಾನಕ್ಕೆ ಒಳಗಾಗಿ ಬಾಯಿ ಮುಚ್ಚಿಕೊಂಡು ಸುಮ್ಮನಿರುವ ಸ್ಥಿತಿ ಬಂದೊದಗಿದೆ.
ಗುರು, ಯಾರೇನ್ ದುಡ್ಡು
ಸರ್, ನಾವು ಮಾತಾಡ್ತಾ ಇದೀವಿ, ನಿಮ್ದೇನ್ರಿ ಮಧ್ಯ?
ನೀವು ಅವನ ಮೇಲೆ ಆಗಲ್ಲ.
ನಿಮ್ದೇನ್ರಿ ಮಧ್ಯ? ನಿಮ್ದೀಗ ಏನ್ರಿ ಮಧ್ಯ? ನಾವು ಈಗ ಅವರು ನಾವು ಮಾತಾಡ್ತಾ ಇದೀವಲ್ಲ, ನಿಮ್ದೇನ್ರಿ ಮಧ್ಯ?
ಏನು ಕೇಳ್ತೀಯ ಗುರು ನೀನು ಅಂತ ಹೇಳ್ ಗುರು, ಹೋಗ್ಲಿ.
ಈಗ ನಾವು ಇವರು ಮಾತಾಡ್ತಾ ಇದೀವಲ್ಲ ಸರ್, ನಮ್ಮನ್ನ ಕೇಳ್ತಾ ಇದಾರೆ, ನಾವು ಅಲ್ಲಿ ಹೋಗಿದ್ದಕ್ಕೆ ಕ್ವಶನ್ ಮಾಡ್ತಾ ಇದೀವಿ, ನಾವು ಹೇಳ್ತಾ ಇದೀವಿ, ಅವ್ರಿಗೆ ಆನ್ಸರ್ ಮಾಡ್ತಾ ಇದೀವಿ.
ಏ ಮಾಡ್ಗುರು, ಹೋಗ್ಲಿ. ಕಂಪ್ಲೇಂಟ್ ನಾವೇನ್ ಕೊಲೆ ಮಾಡಿಲ್ಲ. ನೀನ್ ಅವನ್ ಮೇಲೆ ಅವ್ನ್ ಗೊತ್ತಿಲ್ಲ, ನೀವು ಹೋಗಿ ರೈಸ್ ಆದ್ರೆ ಆಯ್ತಾಯ್ತು, ನೀವು ಹೋಗಿ, ನೀವು ಕರ್ಕೊಳ್ಳಿ.
ಗೋಕರ್ಣದ ಕಡಲ ತೀರಕ್ಕೆ ಭೇಟಿ ನೀಡುವ ಯುವ ಸಮುದಾಯದ ಪ್ರವಾಸಿಗರು ಸಮುದ್ರದಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗುತ್ತಾರೆ. ಸಮುದ್ರದ ಅಲೆ ಹೇಗಿದೆ, ಅಪಾಯ ಏನು ಅರಿಯದೆ ನೀರಿಗಿಳಿದು ದುಸ್ಸಾಹಸ ಮಾಡುವ ಇವರಿಗೆ ಇಲ್ಲಿ ಕರ್ತವ್ಯ ನಿರ್ವಹಿಸುವ ಜೀವರಕ್ಷಕ ಸಿಬ್ಬಂದಿ ನೀರಿಗಿಳಿಯದಂತೆ ಸೂಚಿಸುತ್ತಾ ತಿಳಿ ಹೇಳ್ತಾರೆ. ಆದರೆ ಇವರನ್ನ ಧಿಕ್ಕರಿಸಿ ಹೋಗಿ ಅಪಾಯದಲ್ಲಿ ಸಿಲುಕಿದ್ದು ನಂತರ ಇದೇ ಜೀವರಕ್ಷಕ ಸಿಬ್ಬಂದಿ ನೀರಿನ ಸುಳಿಯಿಂದ ತಪ್ಪಿಸಿ ಪ್ರಾಣ ಕಾಪಾಡಿದ ಘಟನೆಗಳೂ ಇವೆ. ಆದರೆ ತಮ್ಮ ಜೀವದ ಹಂಗನ್ನ ತೊರೆದು ಕರ್ತವ್ಯ ನಿರ್ವಹಿಸುವ ಜೀವರಕ್ಷಕ ಸಿಬ್ಬಂದಿಗಳ ಮೇಲೆ ಪ್ರವಾಸಿಗರು ತಗಾದೆ ತೆಗೆದು ಗಲಾಟೆ ಮಾಡಿದ್ದು ಹಲ್ಲೆಗೆ ಮುಂದಾಗಿರುವುದು ನಡೆದಿದೆ. ಇಂತಹ ಅತಿರೇಕ ವರ್ತನೆ ಮಾಡುವ ಪ್ರವಾಸಿಗರಿಗೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಿದೆ ಎನ್ನುವ ಮಾತು ಕೇಳಿಬಂದಿದೆ. Karavali Munjavu digital news, Vinayak Shastri, Gokarna. ಸರ್ವಾಧಿಕಾರಿ ಭಯಗ್ರಸ್ತ ವಾತಾವರಣದ ಆಡಳಿತ ರಾಜ್ಯದಲ್ಲಿರುವುದು ಅತ್ಯಂತ ವಿಷಾದನೀಯ ಸಂಗತಿಯಾಗಿದೆ. ಒಂದೆಡೆ ಬೆಲೆ ಹೆಚ್ಚಳ, 40% ಕಮಿಷನ್ ಆಡಳಿತದಿಂದ ಅಭಿವೃದ್ಧಿ ಶೂನ್ಯ ಎಂದು ಯಲ್ಲಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಿಎನ್ ಗಾಂವ್ಕರ್ ಹೇಳಿದರು.
ಯಲ್ಲಾಪುರ ಪಟ್ಟಣದಲ್ಲಿ ಬಿಜೆಪಿ ವಿರುದ್ಧ ಭ್ರಷ್ಟಾಚಾರ, ಬೆಲೆ ಏರಿಕೆ ಕುರಿತು ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡ ಪ್ರತಿಭಟನೆ ಮೆರವಣಿಗೆಯಲ್ಲಿ ಭಾಗವಹಿಸಿ ತಹಶೀಲ್ದಾರರ ಕಚೇರಿ ಎದುರು ಜಮಾವಣೆಗೊಂಡ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ನಿರುದ್ಯೋಗ ಜನರ ತೆರಿಗೆ ಹಣವನ್ನ ಬಿಜೆಪಿಯ ಸಚಿವರು, ಶಾಸಕರು ತಿಂದು ಮೆಕ್ಕುತ್ತಿರೋದು ಜಗಜ್ಜಾಹೀರಾದ್ರೂ ಲಜ್ಜೆಗೆಟ್ಟ ಬಿಜೆಪಿ ನಾಯಕರು ಪುರಾವೆ ಕೇಳುತ್ತಿರೋದು ನಾಚಿಕೆಯ ಸಂಗತಿಯಾಗಿದೆ. ಇದನ್ನ ಯಲ್ಲಾಪುರ ಬ್ಲಾಕ್ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಿಎನ್ ಗಾಂವ್ಕರ್ ಹೇಳಿದರು.
ನೆರವೇರಿಸಿದಂತೆ ನಾವು ಬೆಲೆ ಏರಿಕೆ ವಿರುದ್ಧ, ಈ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ ಮತ್ತು ಒಂದು ದಬ್ಬಾಳಿಕೆ, ಅವ್ರದ್ದು ಒಂದು ಭೀತಿ ವಾತಾವರಣ ಬರೀ ನಮ್ಮ ಯಲ್ಲಾಪುರದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಅವರು ಒಂದು ದಬ್ಬಾಳಿಕೆ, ಆಮೇಲೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಅವರು ಬಿಟ್ಟು ನಮ್ಮನ್ನು ಹೆದರಿಸುವಂಥ ಒಂದು ಕಾರ್ಯ ಈಗ ಈ ಬಿಜೆಪಿ ಸರ್ಕಾರದಿಂದ ನಡೀತಾ ಇದೆ.
ಈ ಬಿಜೆಪಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಅಧಿಕೃತವಾಗಿ ಲೆಟರ್ ಅನ್ನು ಕೊಟ್ಟರು ಕೂಡ ಯಾವುದೇ ರೀತಿಯಂತ ಕಾರ್ಯವನ್ನ ಕೈಗೊಳ್ತಕ್ಕಂತ ಅತ್ಯಂತ ಹೀಯಾನುವನರ್ಥ ಸಂಪೂರ್ಣವಾಗಿ ಬಿಜೆಪಿ ಭ್ರಷ್ಟತೆಯಲ್ಲಿ ಮುಳುಗಿ ಅಂತ ಸಂದೇಶವನ್ನು ನೀಡ್ತಾ ಇರ್ತ ಬಿಜೆಪಿ ಇವತ್ತು ಜನಸಾಮಾನ್ಯನ ಅಧೋಗತಿಗೆ ತಳ್ತಕ್ಕಂಥ ಕೆಲಸವನ್ನು ಮಾಡಿದೆ.
ಯಾವುದೇ ಸಮಸ್ಯೆಗಳಿಲ್ಲದ ಸಾತ್ವಿಕತೆ ಮತ್ತು ಸೌಹಾರ್ದತೆಗೆ ಹೆಸರಾದ ಯಲ್ಲಾಪುರದಲ್ಲಿ ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಮಾಫಿಯಾ ಅಟ್ಟಹಾಸ ಮೆರೆಯುತ್ತಿರುವುದು ಸಭ್ಯ ಸಮಾಜದ ತಲೆ ತಗ್ಗಿಸುವಂತದ್ದಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಇತ್ತೀಚೆಗೆ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ರಾಘುಭಟ್ ಹೇಳಿದರು. ಮೊದಲಿಗೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಜಮಾವಣೆಗೊಂಡ ಹಿರಿಯ, ಕಿರಿಯ, ಯುವ ಹಾಗೂ ಮಹಿಳಾ ಕಾಂಗ್ರೆಸ್ಸಿಗರು ಕಾಲ್ನಡಿಗೆಯಲ್ಲಿ ತಹಶೀಲ್ದಾರರ ಕಚೇರಿ ತಲುಪಿ ಜಿಲ್ಲಾಧಿಕಾರಿ ಮುಖೇನ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಬಗ್ಗೆ ಡಿಸಿಸಿ ಸದಸ್ಯ ಉಲ್ಲಾಸ್ ಶಾನ್ಬಾಗ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ವಿಎಸ್ ಭಟ್, ಹಿರಿಯರಾದ ಎನ್ಕೆ ಭಟ್, ಎನ್ವಿ ಭಟ್ ಮಾತನಾಡಿ ಆಕ್ರೋಶ ಹೊರಹಾಕಿದರು. ಮನವಿ ಪತ್ರವನ್ನ ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ತಲುಪಿಸಲಾಗುವುದು ಎಂದು ತಿಳಿಸಿದರು. ಪಟ್ಟಣ ಪಂಚಾಯತ್ ಸದಸ್ಯರಾದ ನರ್ಮದಾ ನಾಯ್ಕ್, ಸೈಯದ್ ಕೈಸರ್, ಎಂಡಿ ಮುಲ್ಲಾ, ಹಿರಿಯರಾದ ರವಿ ನಾಯ್ಕ್, ನರಸಿಂಹ ನಾಯ್ಕ್, ಬಾಬು ಸಿದ್ದಿ ಕಿರವತ್ತಿ, ರೋಕಡೆ, ಪೂಜಾ ನೇತ್ರೇಕರ್, ಮುಷರತ್ ಇನ್ನಿತರ ಪ್ರಮುಖರು ಸೇರಿದಂತೆ 50ಕ್ಕೂ ಅಧಿಕ ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.